ನಿಮಗೆ ಅನಿಸ್ಯದ?
ಆಗ್ಬೋದು ಅಂತ.
ನಿಮಗೇನ್ರ ನಂದು ಶಬ್ದಗಳದಾಗ ಬಂಡಾಯತ್ತು ಎಲ್ಲರೇ ಕಾಣಿಸ್ಯದನ?
ಸರ್, ನೀವು ಹುಟ್ಟುತ್ತಾ ಅಣ್ಣ ತಮ್ಮ, ಬೆಳೀತಾ ಬೆಳೀತಾ ದಾಯಾದಿ ಅನ್ನೋ ತರ ಮೊದಲು ಆ ಚುನಾವಣೆ ಸಂದರ್ಭದಲ್ಲಿ ಒಗ್ಗಟ್ಟಿತ್ತು ಅಂತ ಹೇಳ್ತಾ ಇದ್ರಿ. ಅವಾಗ ಎಲ್ರಿಗೂ ಮಾತು ಕೊಟ್ಟಿದ್ರು ಅಂತ ಹೇಳ್ತಾ ಇದ್ರಿ.
ಇಲ್ಲ, ಬಿಜಾಪುರ ಜಿಲ್ಲಾ ರಾಜಕಾರಣ ಟೆಕ್ನಿಕಲ್ ರಿಲೇಷನ್ಸ್ ಇರ್ತಾವೆ ಕೆಲವು ಜನ. ಆದ್ರೆ ಅಪ್ಪಾಜಿ ನಂದು ಟೆಕ್ನಿಕಲ್ ರಿಲೇಷನ್ ಅಲ್ಲ, ನಮ್ಮದೊಂದು ಡಿಫ್ರೆಂಟ್ ರಿಲೇಷನ್ ಅಂತ ಹೇಳಿದೆ ನಾನು. ನಾನು ಹೇಳಿನಲ್ಲ, ಬಿಜಾಪುರ ರಾಜಕಾರಣ ನೀವು ಯಾರು ನೋಡಿಲ್ಲ, ನಾವೆಲ್ಲ ಹೆಂಗಿದೇವೆ ಅಂತೇಳಿ.
ಸರ್, ಈಗ ಸಮ್ಮಿಶ್ರ ಸರ್ಕಾರದ ಅವಧಿಯೊಳಗೆ ಅಧಿಕಾರ ಹಂಚಿಕೆ ಮಾತು ಕೇಳಿ ಬಂದಿತ್ತು. ನೀವು ಆಗ್ಲೂ ಕೂಡ ಒಂದು ಸೂಚ್ಯವಾಗಿ ಇಲ್ಲ, ಅಲ್ಲಿ ಸಮ್ಮಿಶ್ರ ಸರ್ಕಾರದೊಳಗೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತ.
ಅದನ್ನು ಅವತ್ತಿನ KPCC ಅಧ್ಯಕ್ಷರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರಿದ್ದರು, ಸನ್ಮಾನ್ಯ ವೇಣುಗೋಪಾಲ್ ಅವರಿದ್ದರು, ನಮ್ಮ ಜನರಲ್ ಸೆಕ್ರೆಟರಿ ಇದ್ರು ಅವಾಗ. ಈಗ ಆರ್ಗನೈಸಿಂಗ್ ಜನರಲ್ ಸೆಕ್ರೆಟರಿ ಅದಾರ. ಅವಾಗ ನಮ್ಮ ಸ್ಟೇಟದ ಇನ್ಚಾರ್ಜ್ ಇದ್ರು ಅವರು. ಅವಾಗೂ ಆಗಿತ್ತು ಅದು. ಆದ್ರೆ ಮುಂದೆ ದುರ್ದೈವಶಾತ್ ಸರ್ಕಾರ ಬಿದ್ದು ಹೋಯ್ತು, ಆ ವಿಷಯ ಪ್ರಸ್ತಾಪಕ್ಕೆ ಬರಂಗಿಲ್ಲ. ಅವಾಗ ಅದದ್ದು 20 20 ತಿಂಗಳಿಗೆ, ಅದನ್ನು ಹೇಳ್ತೀನಿ ನಿಮ್ಗೆ, 20 ಮಂತ್ಸ್. ಬಟ್ ಅದು ಪ್ರಶ್ನೆನೇ ಬರಲಿಲ್ಲ, ಸರ್ಕಾರನೇ ನಮ್ಮ ಸಮ್ಮಿಶ್ರ ಸರ್ಕಾರನೇ ಬಿದ್ದು ಹೋಯ್ತು. ಸೊ ಆ ವಿಷಯ ಅಲ್ಲಿಗೆ ಆಯ್ತು.